ರಾಮಣೀಯಕದಿ ನಲಿವಕ್ಷಿಯೊಡನಚಲಮನ ಪ್ರೇಮಮಯ ಮನದೊಡನೆ ಮೋಹಬಡದಾತ್ಮ ಭೀಮಬಲದೊಡನೆ ರಾಮನ ಅಭಯ ನಿಯಮವಿರೆ ಯಾಮಳವರಂಗಳವು ಮಂಕುತಿಮ್ಮ.
ಇವತ್ತಿನ ಕಗ್ಗ ನಮ್ಮ ಮನೋನಿಗ್ರಹದ ಬಗ್ಗೆ ಇದೆ. ಅಂದರೆ ಉದಾಹರಣೆಗೆ ಕಣ್ಣಿಗೆ ಎಷ್ಟು ಅಂದವಾದ ವಸ್ತುಗಳೆಲ್ಲ ಕಾಣ್ತಾ ಇರುತ್ತೆ, ಹಾಗಂತ ಕಣ್ಣಿಗೆ ಕಂಡಿದ್ದನ್ನೆಲ್ಲ ನಾವು ಪಡೆಯೋಕ್ಕಾಗಲ್ಲ. ಮನ್ಸು ಹೇಳುತ್ತೆ, ಈ ಕಣ್ಣಿಗೆ ಕಂಡ್ರು ಹಿಂಗೆ ಹಿಂಗೆ ಅದಲ್ಲ ಅಂತ. ಈ ರೀತಿ ಮನೋನಿಗ್ರಹ ಕೂಡ ಇರಬೇಕು ಅಂತ ಹೇಳ್ತಾರೆ. ಈ ರೀತಿ ಮನಸ್ಸು ಹೆಂಗೆ ಅಂದ್ರೆ ಒಂದು ಒಳ್ಳೆ ಉದಾಹರಣೆ ಕೊಡ್ತಾರೆ. ಹೆಂಗಂದ್ರೆ ನಿಮಗೆ ಭೀಮ ಬಲ ಇರುತ್ತೆ, ಸಿಕ್ಕಾಪಟ್ಟೆ ಬಲ ಇರುತ್ತೆ, ಹಂಗಂತ ನಾವು ಅದನ್ನ ಎಲ್ಲದಕ್ಕೂ ಕೆಟ್ಟಕ್ಕೆ ಅಂದ್ರೆ ನಾವು ಮದವೇರಿ ಕೆಟ್ಟದಕ್ಕೆಲ್ಲ ಉಪಯೋಗ ಮಾಡಬಾರ್ದು ಅಂತ. ಭೀಮ ಬಲ ಇದ್ರೂ ಕೂಡ ರಾಮ ರಾಮನು ಕೂಡ ಸಿಕ್ಕಾಪಟ್ಟೆ ಶಕ್ತಿ ಇತ್ತು, ಆದ್ರೆ ರಾಮ ಬರೀ ಲೋಕ ಕಲ್ಯಾಣಕ್ಕಾಗಿ ಆ ಬಲವನ್ನು ಬಳಸ್ತಾ ಬಳಸ್ತಾ. ಅದೇ ರೀತಿ ಭೀಮ ಬಲ ಇದ್ರೂ ಕೂಡ ಲೋಕ ಕಲ್ಯಾಣಕ್ಕಾಗಿ ಅಥವಾ ಇನ್ನೊಬ್ಬರ ಪರಹಿತಕ್ಕಾಗಿ ಆ ಒಂದು ಶಕ್ತಿಯನ್ನು ಬಳಸಬೇಕು ಅಂತ ಹೇಳ್ತಾರೆ. ಈ ರೀತಿ ಭೀಮ ಬಲ ಮತ್ತು ರಾಮನ ಗುಣ ಇವೆರಡೂ ಇದ್ರೆ ಅದು ವರ ಅಂತ ಹೇಳ್ತಾರೆ. ಎಲ್ರಿಗೂ ವರ ವರ ಇರೋಕೆ ಸಾಧ್ಯ ಇಲ್ಲ, ಆದ್ರೆ ಆ ವರ ಇದ್ದಾಗ ಮಾತ್ರ ಅದನ್ನ ಸರಿಯಾಗಿ ಉಪಯೋಗಿಸ್ಕೊಳ್ಬೇಕು ಅನ್ನೋದೇ ಇವತ್ತಿನ ಕಗ್ಗದ ಗೂಢಾರ್ಥ. ನಮಸ್ಕಾರಗಳು.
ನಮಸ್ಕಾರಗಳು.